ಎಲ್ಲೋದ್ರು ಇವ್ರು ಪುನಿಯವರು? ಇಷ್ಟೊತ್ತಾದ್ರೂ ಕಾಣ್ತಿಲ್ಲಲ್ಲ. ಅವಾಗ ಎದ್ದು ಸ್ನಾನ ಮಾಡ್ಕೊಂಡು ಬಂದ್ರಲ್ಲ, ಎಲ್ಲೋ ರೆಡಿ ಆಗ್ತಿದ್ದಾರೆ ಅಂತ ಅನ್ಸುತ್ತೆ. ಎಲ್ಲೋ ಹೋಗ್ತಾರೋ ಏನೋ. ತಿಂಡಿ ಮಾಡಿಟ್ಟಿದ್ದೀನಿ, ಆವಾಗಿಂದ ಕಾಯ್ತಾ ಇದ್ದೀನಿ ಇವ್ರಿಗೋಸ್ಕರ. ತಿಂದೇನೆ ಏನು ಮಾಡ್ತಿದ್ದಾರೋ ಏನೋ. ಹೋ, ನೀವಿಲ್ಲಿದ್ದೀರಾ? ನಾನು ಆವಾಗಿಂದ ಮನೆ ತುಂಬ ಹುಡುಕ್ತಾ ಇದ್ದೀನಿ, ತಿಂಡಿ ಮಾಡಿದ್ರು ತಿನ್ನಕ್ಕೆ ಬರ್ಲಿಲ್ವಲ್ಲ ಅಂತ. ಏನು ಮಾಡ್ತಿದ್ರಿ?
ಅದು ರೆಡಿಯಾಗಿಬಿಟ್ಟು ಹಾಸ್ಪಿಟಲ್ಗೆ ಹೋಗೋಣ ಅಂತ ಏನಾದರೂ ಸಿಗುತ್ತೇನೋ ಅಂತ ಸೌಮ್ಯನ ವಾರ್ಡ್ರೂಪಲ್ಲೆಲ್ಲ ಹುಡುಕ್ತೆ. ಆದರೆ ಅವಳು ತುಂಬ ಜಾಣೆ, ಬುದ್ಧಿವಂತೆ, ನಮಗೇನು ಗೊತ್ತಾಗಬಾರ್ದು, ಏನು ಸಿಗಬಾರ್ದು ಅಂತೇಳಿ ಎಲ್ಲನೂ ಬಚ್ಚಿಟ್ಟಿದ್ದಾಳೆ. ಎಲ್ಲಿ ಬಚ್ಚಿಟ್ಟಿದ್ದಾಳೋ ಒಂದು ಗೊತ್ತಾಗ್ತಿಲ್ಲ.
ಅದೆಲ್ಲ ಯಾಕೆ? ಡಾಕ್ಟ್ರ್ ಹತ್ರ ಹೋದ್ರೆ ಅವರೇ ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾರಲ್ವಾ, ಅವ್ರ ಹತ್ರ ಇರುತ್ತೆ ಅಲ್ವಾ? ಮೋಸ್ಟ್ಲಿ ಅಕ್ಕ ಮನೇಲಿ ಇಟ್ಟಿರಲ್ಲ, ಡಾಕ್ಟ್ರ್ ಹತ್ರನೇ ಇಟ್ಟಿರ್ತಾರೆ ಅಂತ ನನ್ಗನ್ನಿಸ್ತಿದೆ.
ಹೌದೌದು ರೂಪಾ, ಇವತ್ತು ಡಾಕ್ಟ್ರ ಹತ್ರ ಹೋಗೋಣ, ಅದೇನು ವಿಚಾರಿಸ್ಕೊಂಡು ಬರೋಣ ಅಂತ.
ಹೌದಾ, ನಾನು ನಿಮ್ಮ ಜೊತೆ ಬರ್ಬೋದಾ? ಪ್ಲೀಸ್ ಬೇಡ ಅನ್ಬೇಡಿ. ಇನ್ನು ಮಾವನೂ ಬಂದಿಲ್ಲ, ಊರಿಗೆ ಹೋದವರು, ಅತ್ತೆನೂ ಇಲ್ಲ ಅಲ್ವಾ? ನಾನು ಬರ್ತೀನಿ, ನಿಮ್ಗೇನು ತೊಂದರೆ ಕೊಡಲ್ಲ. ಅಕ್ಕನ ಬಗ್ಗೆ ತಿಳ್ಕೊಬೇಕು ಅನ್ನೋ ಕ್ಯೂರಿಯಾಸಿಟಿ, ಆದಷ್ಟು ಬೇಗ ಅಕ್ಕನ ಕಾಯಿಲೆ ವಾಸಿ ಮಾಡಬೇಕು ಅನ್ನೋದು ನನಗೂ ಇದೆ ಅಲ್ವೇನ್ರಿ? ಅದಕ್ಕೆ ಪ್ಲೀಸ್ ನನ್ನನ್ನು ಕರ್ಕೊಂಡು ಹೋಗ್ತೀರಾ?
ಸರಿ ಆಯಿತು ನಡಿ, ತಿಂಡಿ ತಿಂದು ಹಾಸ್ಪಿಟಲ್ಗೆ ಹೋಗಿ ಅದೇನಂತ ಕೇಳ್ಕೊಂಡು ಬರೋಣ. ಏನು ಗೊತ್ತಿಲ್ಲ ಅಂತೇಳಿ ಎಲ್ಲ ಮುಚ್ಚಿಟ್ಟಿದ್ದಾಳೆ ನನ್ನಿಂದ. ಯಾವಾಗೋ ಗೊತ್ತಾಗಿದ್ರೆ ಇಷ್ಟೊತ್ತಿಗೆ ಎಲ್ಲ ಕ್ಯೂರ್ ಮಾಡಿಸ್ತಿದ್ದೆ, ಇಲ್ಲಲ್ದಿದ್ರು ಇನ್ನೊಂದು ಹತ್ರ ಆದರೂ ಕರ್ಕೊಂಡೋಗಿ ಎಲ್ಲ ತೋರಿಸ್ತಿದ್ದೆ. ಮುಚ್ಚಿಟ್ಟು ಸಾಯಬೇಕು ಅಂದ್ಕೊಂಡು ನಾನು ಒಂಟಿ ಮಾಡಬೇಕಂತ ಅಂದ್ಕೊಂಡಿದ್ದಾಳೇನೋ. ಮಾಡ್ತೀನಿ ಅವಳು ಹೀಗೆ. ಇವತ್ತೇನಾದರೂ ಮಾಡಿ ಡಾಕ್ಟ್ರು ಕೈ ಕಾಲಾದರೂ ಹಿಡಿದು ಫಾರಿನ್ಗಾದರೂ ಕರ್ಕೊಂಡೋಗಿ ತೋರಿಸ್ಕೊಂಡು ಬರ್ತೀನಿ. ನಾನು ಮಾತ್ರ ಸುಮ್ಮನೆ ಇರಲ್ಲ.
ನಮಗೂ ಅದೇ ಅಲ್ವೇನ್ರಿ ಬೇಕಾಗಿರೋದು? ಅಕ್ಕನಿಗೆ ವಾಸಿ ಆದರೆ ಅಷ್ಟೇ ಸಾಕು. ಅವಳು ಸಾವಿಂದ ಪಾರಾಗಬೇಕು, ನಮ್ಮೆಲ್ಲರ ಜೊತೆ ಇರಬೇಕು. ಅದಕ್ಕೋಸ್ಕರನಾದರೂ ಏನು ಬೇಕಾದರೂ ಮಾಡೋಣ. ಬೇಕಾದ್ರೆ ಫಾರಿನಿಗೆ ಕರ್ಕೊಂಡು ಹೋಗ್ಬೇಕಂದ್ರೆ ನಾವು ಹನಿಮೂನ್ಗೆ ಹೋಗ್ತೀವಿ ಅಂತ ಸುಳ್ಳು ಹೇಳಿ ಅಕ್ಕನ್ನು ಕರ್ಕೊಂಡೋಗಿ ಏನಾದರೂ ಮಾಡಿ ಟ್ರೀಟ್ಮೆಂಟ್ ಕೊಡ್ಸೋಣ ಕಣ್ರಿ.
ಸರಿ ಆಯಿತು, ಬಾ ಹೋಗೋಣ. ತಿಂಡಿ ಕೊಡು ಬಾ. ಏನು ಮಾಡಿದ್ಯಾ ತಿಂಡಿನ?
ಅವಲಕ್ಕಿ ಮಾಡಿದ್ದೆ ಕಣ್ರಿ.
ಏ ಅವಲಕ್ಕಿನ? ಛೀ, ನನಗೆ ಅದು ನೋಡಿದ್ರೇ ಆಗಲ್ಲ. ನನಗೆ ಅವಲಕ್ಕಿ ಉಪ್ಪಿಟ್ಟು ತಿನ್ಬೇಕಂದ್ರೇ ಆಗಲ್ಲ ಕಣೆ.
ಹೌದಾ, ನಂಗೆ ಗೊತ್ತಿರ್ಲಿಲ್ಲ ಕಣ್ರಿ, ಸಾರಿ ಕಣ್ರಿ. ಇದೊಂದ್ಸರಿ ಅಡ್ಜಸ್ಟ್ ಮಾಡ್ಕೋತೀರಾ?
ಸರಿ ಆಯಿತು ನೋಡಿ, ಏನು ಮಾಡೋಕ್ಕಾಗುತ್ತೆ, ಮಾಡಿದೀಯಾ ಅಂದಮೇಲೆ ತಿನ್ನಲೇಬೇಕಲ್ಲ. Hello doctor, good morning. Very good morning Puni. ಇದೇನಿದು ಬೆಳ ಬೆಳಿಗ್ಗೆನೆ ನಮ್ಮನ್ನು ಮೀಟ್ ಮಾಡಬೇಕಂತ ಬಂದಿದ್ದೀರಾ ಇಬ್ಬರು ಗಂಡ ಹೆಂಡ್ತಿ? ಸೌಮ್ಯ ಬಗ್ಗೆ ಮಾತಾಡೋಣ ಅಂತ ಬಂದೆ ಅಂಕಲ್. ನಾನೇ ನಿಮಗೆ ಫೋನ್ ಮಾಡಬೇಕಂತ ಇದ್ದೆ. ಒಬ್ಬರು ಜರ್ಮನೀಲಿ ಫೇಮಸ್ ಡಾಕ್ಟ್ರ್ ಇದ್ದಾರೆ, ಅವ್ರ ಹತ್ರ ಸೌಮ್ಯನ ರಿಪೋರ್ಟ್ ಎಲ್ಲ ಕಳಿಸಿದ್ದೀನಿ. ಅವ್ರು ಆದಷ್ಟು ಬೇಗ ಸೌಮ್ಯನ ಕರ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಇದೇ ವಿಚಾರನ ನಿಮ್ಗೆ ಹೇಳೋಣ ಅಂತಿದ್ದೆ. ಯಾಕಂದರೆ ಅಲ್ಲಿ ಒಂದು ಮೂರು ತಿಂಗಳು ಇರಬೇಕಂತೆ. ಅವರು ಬ್ರೈನ್ ಟ್ಯೂಮರ್ ಗಡ್ಡೆಗಳನ್ನ ಒಂದೊಂದೇ ಒಂದೊಂದೇ ಶೂಟ್ ಮಾಡ್ಕೊತ ಬರ್ತಾರಂತೆ. ಅದು ಟೈಮ್ ಆಗಿರೋದ್ರಿಂದನ ಅದು ಎಲ್ಲನೂ ಒಂದೇ ಸರಿ ಶೂಟ್ ಮಾಡಿದ್ರೆ ಬಾಡಿ ತಡ್ಕೊಳ್ಳಲ್ಲ ಅಂತೇಳಿ ಒಂದೊಂದು ಎರಡೆರಡೇ ಗಡ್ಡೆಗಳನ್ನ ಒಂದೊಂದು ದಿನ ಶೂಟ್ ಮಾಡ್ತಾರಂತೆ. ಅದಕ್ಕೆ ಏನಿಲ್ಲ ಅಂದರೂ ಮಿನಿಮಮ್ ಒಂದು ನಾಲ್ಕರಿಂದ ಐದು ತಿಂಗಳು ಜರ್ಮನಿಲಿ ಇರಬೇಕು ಅಂತ ಹೇಳ್ತಿದ್ದಾರೆ. ಹೇಳ್ತಿದ್ದೀರಾ ಡಾಕ್ಟರ್, ನಿಜವಾಗ್ಲೂ ಸೌಮ್ಯ ಸಾವಿಂದ ಪಾರಾಗ್ತಾಳಾ?
ಹೇಳ್ತಿರೋದು ನಿಜನಾ ಡಾಕ್ಟರ್? ನನಗಂತೂ ಒಂದೂ ಗೊತ್ತಾಗ್ತಾನೆ ಇಲ್ಲಲ್ಲ. ಇಷ್ಟು ದಿನ ಯಾರು ಸಿಗ್ಲಿಲ್ಲಮ್ಮ, ಏನು ಮಾಡೋಕ್ಕಾಗಲ್ಲ, ಇನ್ನೊಂದು ಸ್ವಲ್ಪ ದಿನ ಅಷ್ಟೇ ಬದುಕೋದು ಅಕ್ಕ ಅಂತ ಹೇಳ್ತಿದ್ರಿ. ಈಗ ನೋಡಿದ್ರೆ ಡಾಕ್ಟ್ರು ಸಿಕ್ಕಿದ್ದಾರೆ, ಏನಾದರೂ ಮಾಡಿ ಕಾಯಿಲೆ ವಾಸಿ ಮಾಡ್ತಾರೆ ಅಂತ ಹೇಳ್ತಿದ್ದೀರಲ್ವಾ? ಐದು ತಿಂಗಳಲ್ಲ, ಎಷ್ಟು ದಿನ ಬೇಕಾದರೂ ಕರ್ಕೊಂಡು ಹೋಗ್ತೀವಿ ಡಾಕ್ಟರ್.
ಹೌದು ಅಂಕಲ್, ನೀವು ಇಷ್ಟು ದಿನ ನಮಗೆ ಮುಚ್ಚಿಟ್ಟು ದ್ರೋಹ ಮಾಡಿದ್ರಿ ಅಂತ ಬೈಕೋತಿದ್ದೆ. ನಮ್ಮ ಅಪ್ಪನ ಫ್ರೆಂಡಾಗಿ ನಮಗೆ ದ್ರೋಹ ಮಾಡಿದ್ರಲ್ಲ, ನೀವಾದರೂ ಒಂದು ಮಾತು ಹೇಳ್ಬೋದಿತ್ತಲ್ಲ ಅಂತ ಎಷ್ಟು ಕೊರಗಿದೆ ಗೊತ್ತಾ? ಇವತ್ತು ಸೌಮ್ಯಂಗೋಸ್ಕರ ನೀವು ಇಷ್ಟೆಲ್ಲ ರಿಸ್ಕ್ ತಗೊಂಡು ಯಾರೋ ಒಬ್ಬರು ಡಾಕ್ಟ್ರು ಸಿಕ್ಕಿದ್ದಾರೆ, ಅವಳ ಕಾಯಿಲೆ ವಾಸಿ ಆಗುತ್ತಂತ ಹೇಳ್ತಿದ್ರಲ್ಲ, ನಿಮ್ಮ ಋಣ ಹೆಂಗೆ ತೀರಿಸ್ಕೊಳ್ಳಿ ಡಾಕ್ಟರ್? ಇದರಲ್ಲಿ ಋಣ ಎಲ್ಲ ಏನು ಬಂತಪ್ಪ, ನನ್ನ ಕರ್ತವ್ಯ ನಾನು ಮಾಡಿದ್ದೀನಿ. ಅದರಲ್ಲೂ ಸೌಮ್ಯ ನನಗೆ ಗೊತ್ತಿರೋ ಸೊಸೆ, ಆದ್ರೂ ನನ್ನಿಂದ ಯಾರ ಹತ್ರನೂ ಸೊ ಯಾರಿಗೂ ಹೇಳ್ಬಾರ್ದು ಅಂತ ಭಾಷೆ ತಗೊಂಡಿದ್ಲು. ಹಂಗಾಗಿ ಯಾರಿಗೂ ಹೇಳಿಲ್ಲ. ಮತ್ತು ನಿಮ್ಮ ಭಾವ ಕಾರ್ತಿಕ್ ಅವರು ಕೂಡ ಅಷ್ಟೇ ತುಂಬ ಪ್ರಯತ್ನ ಪಟ್ಟರು. ಅವರಿಂದನೇ ಎಲ್ಲನೂ ರಿಪೋರ್ಟ್ಸು ನಾನು ಫಾರಿನ್ಗೆ ಕಳ್ಸೋಕ್ಕಾಗಿದ್ದು. ಅವ್ರಿಗೂ ತುಂಬ thanks ಹೇಳ್ಬಿಡಿ, ಅವ್ರಿಗೂ ಒಂದು ಮಾತು ತಿಳಿಸ್ಬಿಡಿ.
ನಮ್ಮ ಅಣ್ಣಂಗೆ ಹೇಳ್ತೀನಿ ಡಾಕ್ಟರ್, ಆದಷ್ಟು ಬೇಗ ಸೌಮ್ಯ ಅಕ್ಕನ್ನ ನಾವು ಉಳಿಸ್ಕೋಬೋದು ಅಂತ ಹೇಳಿದ್ರಲ್ಲ, ನನ್ಗೆ ಅಷ್ಟೇ ಸಾಕು.
ಕೊಟ್ಟಿರೋ ಟ್ಯಾಬ್ಲೆಟ್ನ ಆದಷ್ಟು ನೀಟಾಗಿ ತಗೊಳ್ಳೋಕೆ ಹೇಳಿ. ಹೌದಾ? ಯಾಕಂಕಲ್ ತಗೋತಾ ಇಲ್ವಾ ಅವಳು? ನಾ ಬದುಕೋ ಚಾನ್ಸಸ್ ಕಮ್ಮಿ, ಇನ್ನು ಯಾರಿಗೋಸ್ಕರ ಬದುಕಬೇಕು ಅಂತ ಟ್ಯಾಬ್ಲೆಟ್ ಎಲ್ಲ ನೆಗ್ಲಿಜೆನ್ಸಿ ಮಾಡ್ತಿರ್ಬೇಕು ಅನಿಸುತ್ತೆ ಸೌಮ್ಯ. ಹಾಗಾಗಿ ಫಾರಿನಿಗೆ ಕರ್ಕೊಂಡೋಗೋವರೆಗೂ ನಾನು ಕೊಟ್ಟಿರೋ ಟ್ಯಾಬ್ಲೆಟ್ನ ನೀಟಾಗಿ ತಗೊಳ್ಳೋಕೆ ಹೇಳಿ. ಮಾಡೋದು ಅಂಕಲ್, ನಮಗೆ ಅವಳ ವಿಚಾರ ಗೊತ್ತಾಗಿದೆ ಅಂತ ಅವಳಿಗೆ ಗೊತ್ತಿಲ್ಲ. ಆದರೆ ಈಗ ನಾವು ಕೇಳಿದ್ರೆ ತುಂಬ ಮನಸ್ಸಿಗೆ ನೋವು ಮಾಡ್ಕೋತಾಳೆ. ಇದರಿಂದ ಅವಳು ಮತ್ತೆ ಪ್ರೆಷರ್ ತಗೋತಾಳೆ. ಅದಕ್ಕೆ ಈಗೇನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ಇದಕ್ಕೆ ನೀವೇ ಸಹಾಯ ಮಾಡಬೇಕು ಅಂಕಲ್. ನಾನಾ ನಾನು ಯಾವ ಥರ ಮಾಡ್ಬೋದು?
ಏನು ಅಂಕಲ್, ನೀವು ಡಾಕ್ಟ್ರಾಗಿ ಹೀಗೆ ಹೇಳ್ತಿದ್ದೀರಲ್ವಾ, ಫೋನ್ ಮಾಡಿಬಿಟ್ಟು ಬಾರಮ್ಮ ಒಂದ್ಸರಿ ಚೆಕ್ ಮಾಡಬೇಕು ಅಂತ ಕೇಳಿ, ನಿಜವಾಗೂ ಬರ್ತಾರೆ. ಅವಾಗ ಕರೆಕ್ಟಾಗಿ ಟೈಮಿಗೆ ಸರಿಯಾಗಿ ತಗೋತಾ ಇದ್ದಾರೋ ಇಲ್ವಾ ಅಂತ ನೀವೇ ಕೇಳಿ ಅಂಕಲ್.
ಸರಿಯಮ್ಮ, ನೀನು ಹೇಳಿದ್ದೇ ಕರೆಕ್ಟು. ಬಾರಮ್ಮ ಒಂದು ಸರಿ ಚೆಕ್ ಮಾಡಬೇಕು, ಹಾಸ್ಪಿಟ್ಲು ಕಡೆ ಬಂದು ಹೋಗು ಅಂತ ಹೇಳಿದ್ರೆ ಖಂಡಿತ ಸೌಮ್ಯ ಬರ್ತಾಳೆ. ಆಗ ಟ್ಯಾಬ್ಲೆಟ್ ಎಲ್ಲ ಕರೆಕ್ಟಾಗಿ ತಗೋತಿದ್ದಾಳೋ ಇಲ್ಲೋ ಅಂತ ಚೆಕ್ ಮಾಡ್ಬೋದು. ನಾನು ಇನ್ನು ಬರ್ತೀನಿ ಪುನಿ, ಹೋಗಿ ಸೌಮ್ಯಂಗೆ ಫೋನ್ ಮಾಡಿ ಕರೆಸ್ಕೊಂಡು ಕರೆಕ್ಟಾಗಿ ಟ್ಯಾಬ್ಲೆಟ್ ತಗೋತಿದ್ದಾಳೋ ಇಲ್ಲೋ ಅಂತ ನೋಡಿ, ತಗೊತಿಲ್ಲ ಅಂದರೆ ಸ್ವಲ್ಪ ಎಚ್ಚರಿಕೆಯಿಂದ ಹೇಳಿ ಇನ್ನೊಂದು ಮೂರು ತಿಂಗಳಿಗೆ ಆಗೋಷ್ಟು ಟ್ಯಾಬ್ಲೆಟ್ ಕೊಟ್ಟು ಕಳಿಸ್ತೀನಿ. ಒಂದು ಸಹಾಯ ಮಾಡಿ ಅಂಕಲ್, ಅದು ಯಾವ್ದು ಅಡ್ರೆಸ್ ಹೇಳಿ, ನಾನು ಕರ್ಕೊಂಡೋಗೋಕ್ಕೆಲ್ಲ ಪಾಸ್ಪೋರ್ಟು ವೀಸಾ ಎಲ್ಲ ರೆಡಿ ಮಾಡಿಸ್ತೀನಿ. ಸರಿ ಸರಿ, ನೀನು ಆ ಕೆಲಸದಲ್ಲಿರು. ನಾನು ಆದಷ್ಟು ಸೌಮ್ಯಂಗೆ ಅಷ್ಟು ದಿನದವರೆಗೂ ಅವಳು ಚೆನ್ನಾಗಿರೋ ಥರ ಟ್ಯಾಬ್ಲೆಟ್ ಕೊಡ್ತೀನಿ.
Thanks uncle, ನಾವು ಆದಷ್ಟು ಬೇಗ ವ್ಯವಸ್ಥೆ ಮಾಡಿಕೊಂಡು ನಿಮ್ಮ ಹತ್ರ ಬರ್ತೀವಿ.
ಆಯ್ತಮ್ಮ, ನನಗೆ ತುಂಬ ಜನ ಪೇಷಂಟ್ಸ್ ಇದ್ದಾರೆ, ನಾನು ಇನ್ನು ಹೊರಡ್ಲಾ? ಸರಿ ಅಂಕಲ್. ನನಗಂತೂ ತುಂಬ ಖುಷಿ ಆಗ್ತಿದೆ ರೂಪ, ಹೇಗೋ ಅವಳ ಕಾಯಿಲೆ ವಾಸಿಯಾಗಿ ಸಾವಿಂದ ಪಾರಾಗ್ತಾಳಲ್ಲ, ನನಗೆ ಅಷ್ಟೇ ಸಾಕು.
ನನಗೂ ಅಷ್ಟೇ ಕಣ್ರಿ, ನನಗೆ ಏನಾಗುತ್ತೋ ಏನೋ, ಅಕ್ಕನ ಜೀವನ ಏನಾಗುತ್ತಪ್ಪ ಅಂತ ಅಂದ್ಕೊಂಡಿದ್ದೆ. ಈಗ ಅಕ್ಕ ಬದುಕೋಕೆ ಒಂದು ಚಾನ್ಸ್ ಸಿಕ್ಕಿದೆ ನಿಜವಾಗೂ. ಈಗಲೇ ಹೋಗಿ ಪಾಸ್ಪೋರ್ಟ್ ಆಫೀಸಿಗೆ ಹೋಗಿ ವೀಸಾ ಪಾಸ್ಪೋರ್ಟಿಗೆಲ್ಲ ಅಪ್ಲೈ ಮಾಡಿರಿ.
ಹ್ಞೂ ಸರಿ, ಏನಾದರೂ ಮಾಡಿ ಅವಳನ್ನ ಕರ್ಕೊಂಡು ಹೋಗಬೇಕು. ಆದಷ್ಟು ಬೇಗ ಪಾಸ್ಪೋರ್ಟು ವೀಸಕ್ಕೆ ಎಲ್ಲದಕ್ಕೂ ಅಪ್ಲೈ ಮಾಡ್ತೀನಿ.
ಬರ್ಬೋದಾ? ನಮ್ಮನ್ನು ಕರ್ಕೊಂಡು ಹೋಗ್ತೀರಾ?
ಸರಿ ಆಯಿತು, ಅಪ್ಪ ಅಮ್ಮಂಗೆ ಏನಾದರೂ ಒಂದು ಹೇಳಿ ಆದಷ್ಟು ಬೇಗ ಮೂರು ಜನನೂ ಹೋಗೋ ಥರ ಪ್ಲ್ಯಾನ್ ಮಾಡ್ಕೋತೀನಿ. ಈಗಲೇ ನಾನು ಹೋಗಿ ಪಾಸ್ಪೋರ್ಟು ವೀಸಾ ಎಲ್ಲ ರೆಡಿ ಮಾಡ್ಕೋತೀನಿ. ನಡಿ, ಮನೆಗೆ ಹೋಗಿ ಅವಳ್ದು ಆಧಾರ್ ಕಾರ್ಡು ಪ್ಯಾನ್ ಕಾರ್ಡು ಎಲ್ಲ ನಿಂದು ಅವಳದು ನಂದು ಎಲ್ಲ ತಗೊಂಡೋಗಿ ಅಪ್ಲೈ ಮಾಡಿ ಬರ್ತೀನಿ.
ಸರಿ ಆಯಿತು, ಮನೆಗೆ ಬಂದು ಎಲ್ಲ ತಗೊಂಡೋಗಿ. ಹೆಂಗೋ ನಮ್ಮ ಕಷ್ಟನ ದೇವ್ರು ಕೇಳಿಸ್ಕೊಂಡ ಅನ್ಸುತ್ತೆ, ಅದಕ್ಕೆ ಒಂದು ಪರಿಹಾರ ಕೊಟ್ಟಿದ್ದಾನೆ. ಆದಷ್ಟು ಬೇಗ ಪಾಸ್ಪೋರ್ಟು ವೀಸಾ ಬರೋ ಥರ ಮಾಡಿ. ಎಷ್ಟು ಬೇಗ ಅಕ್ಕನ್ನ ಫಾರಿನಿಗೆ ಕರ್ಕೊಂಡು ಹೋಗ್ತೀವೋ ಅಷ್ಟು ಬೇಗ ಟ್ರೀಟ್ಮೆಂಟ್ ಶುರು ಮಾಡ್ತಾರೆ, ಅಷ್ಟು ಬೇಗ ಹುಷಾರಾಗ್ತಾಳೆ ಅಕ್ಕ.
ಇದೇನಿದು, ಪುನೀನು ರೂಪ ಇಲ್ಲಿದ್ದಾರಲ್ಲ? ಏನು ಪುನಿ ಇಲ್ಲಿದೆಯಾ? ಯಾಕೆ ಹುಷಾರಿರ್ಲಿಲ್ವಾ ನಿನಗೆ? ನನಗೇನು ಹೇಳೇ ಇಲ್ವಲ್ಲ? ಏನಾದರೂ ಹುಷಾರಿಲ್ವಾ? ಅಯ್ಯೋ ಹಾಗೇನಿಲ್ಲ ಬಾವ, ಸುಮ್ಮನೆ ಇಲ್ಲೇ ಒಂದು ಸ್ವಲ್ಪ ಯಾರೋ ಮೀಟ್ ಮಾಡೋದಿತ್ತು, ಅದಕ್ಕೆ ಬಂದಿದ್ವಿ. ಹೌದಾ? ನಿಮ್ಮಿಬ್ಬರು ಮುಖ ನೋಡಿದ್ರೆ ಒಳ್ಳೇನೆ ಖುಷಿ ಖುಷಿಯಾಗಿದ್ದೀರಲ್ಲ, ಇಬ್ಬರು ನಗ್ನಗ್ತಾ ಇದ್ದೀರಾ. ಏನು ಏನಾದರೂ ಗುಡ್ ನ್ಯೂಸ್ ಏನಾದರೂ ಇದೆಯಾ? ನಾನೇನಾದರೂ ಸೋದ್ರು ಮಾಮ ಆಗ್ತಿದ್ದೀನಾ? ಏನು ಕತೆ? ಏನು ಗುಡ್ ನ್ಯೂಸಾ? ಯಾಕೋ ಗುಡ್ ನ್ಯೂಸ್ ಅಂದ ತಕ್ಷಣ ಆ ಕಡೆ ತಿರ್ಕೊಂಬಿಟ್ಟೆ? ಯಾಕೋ ಗುಡ್ ನ್ಯೂಸ್ ಅಂದ ತಕ್ಷಣ ಇಬ್ಬರು ಶಾಕ್ ಆಗಿಬಿಟ್ರಿ? ಹೇಳ್ಬಾರ್ದು ಅಂತ ಏನಾದ್ರು ಮುಚ್ಚಿಡೋ ವಿಚಾರನ ಅದು? ಅಯ್ಯೋ ಹಾಗೇನಿಲ್ಲ ಬಾವಾ, ಪಾಪಂಗೆ ಗೊತ್ತಿರೋರು ಯಾರಿಗೋ ಇಲ್ಲಿ ಡೆಲಿವರಿ ಆಗಿತ್ತಂತೆ, ಪಾಪನ್ ನೋಡ್ಕೊಂಬಂದ್ವಲ್ಲ, ಪಾಪನ್ ನೋಡಿದ ಖುಷಿಲಿ ಇಬ್ಬರು ನಗ್ನಗ್ತಾ ಹೊರಗೆ ಬಂದ್ವಿ ಅಷ್ಟೇ. ಅಷ್ಟೇನಾ? ನಾನೆಲ್ಲೋ ನಿಮ್ಮಿಬ್ರಿಗೂ ಗುಡ್ ನ್ಯೂಸ್ ಇದೆ, ನಾನು ಹೆಂಗೂ ಮಾಮ ಆಗ್ತೀನಿ, ನಮ್ಮ ಸೌಮ್ಯ ಖುಷಿ ಪಡ್ತಾಳೆ ಅಂತ ಅಂದ್ಕೊಂಡಿದ್ನಪ್ಪ. ನೀವು ನೋಡಿದ್ರೆ ಇದು ಏನು ಗುಡ್ ನ್ಯೂಸ್ ಅಲ್ಲ ಅಂತ ಹೇಳ್ತಿದ್ದೀರಾ.
ಆ ಥರ ಏನೂ ಇಲ್ಲ ಅಣ್ಣ, ಗುಡ್ ನ್ಯೂಸ್ ಕೊಡಬೇಕಾದ್ರೆ ನಿಜವಾಗೂ ಗುಡ್ ನ್ಯೂಸ್ ಕೊಡ್ತೀವಿ. ಈಗೇನೂ ಇಲ್ಲ, ನನ್ನ ಫ್ರೆಂಡ್ಗೆ ಡೆಲಿವರಿ ಆಗಿತ್ತು, ಪಾಪು ನೋಡ್ಕೊಂಡು ಹೋಗೋಣ ಅಂತ ಅಷ್ಟೇ ಬಂದಿದ್ವಿ.
ನೀವೇನು ಈ ಕಡೆ ಬಂದಿದ್ದೀರಾ? ನಿಮ್ಗೆ ಹುಷಾರಿಲ್ವಾ? ಅಯ್ಯೋ ಇಲ್ಲ ಕಣೋ, ಏನೂ ಇಲ್ಲ. ಅಪ್ಪಗೆ ಒಂದಿಟ್ಟು ಕಾಲು ನೋವು ಆಗಿತ್ತು, ಅದಕ್ಕೇ ಓಡಾಡ್ತಾರಲ್ಲ ಮನೆ ಕಟ್ಟತ್ತಾಗೆ, ಅಲ್ಲೇ ಇಲ್ಲಿ ಸುಮ್ಮನೆ ಕೂತ್ಕೊಳ್ಳಲ್ಲ, ಅದಕ್ಕೆ ಒಂದಿಟ್ಟು ಮಂಡಿ ನೋವು ಅಂದರೆ ಡಾಕ್ಟ್ರ್ ತಗ ಕೇಳ್ಕೊಂಡು ಟ್ಯಾಬ್ಲೆಟ್ ತಗೊಂಡು ಹೋಗೋಣ ಅಂತ ಬಂದಿದ್ದೆ ಅಷ್ಟೇ. ಯಾರಿಗೇನು ತೊಂದರೆ ಇಲ್ಲ, ಎಲ್ಲ ಚೆನ್ನಾಗಿದ್ದೀವಿ, ಸೌಮ್ಯನೂ ಚೆನ್ನಾಗಿದ್ದಾಳೆ. ಏನೂ ಅಂದ್ಕೋಬೇಡಿ ಬಾವ, ಸೌಮ್ಯನ ಒಂದು ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ. ಯಾಕೆ ಹಂಗೆ ಹೇಳ್ತಿದೀಯೋ? ನೀನು ಚೆನ್ನಾಗಿ ನೋಡ್ಕೊಳ್ಳಲ್ವಾ ನೀನು ಹೇಳ್ತೀನಾ? ಡೌಟಾ? ಏನಿಲ್ಲ, ನಮ್ಮ ಮನೆಗೆ ಬಾ ಬಾ ಅಂದರೆ ಬರ್ತಾ ಇಲ್ಲ, ಅದಕ್ಕೋಸ್ಕರ ನಿಮ್ಗೆ ಹೇಳ್ತಿದ್ದೀನಿ ಅಷ್ಟೇ ಬಾವಾ. ಸರಿ ಸರಿ, ನಿಮ್ಮ ಮನೆಯವ್ರನ್ನ ನಾವೇನು ಕಷ್ಟ ಕೊಡಲ್ಲ, ಚೆನ್ನಾಗೇ ನೋಡ್ಕೋತೀವಿ. ಸರಿ, ನಾನಿನ್ನು ಬರಲಾ? ಸರಿ ಆಯಿತು ಬಾವಾ, ನೀವಿನ್ನು ಹೊರಡಿ, ನಾವೂ ಹೊರಡ್ತೀವಿ. ಹ್ಞೂ ಕಣೋ, ಬೇಗ ಟ್ಯಾಬ್ಲೆಟ್ ತಗೊಂಡು ಮನೆಗೆ ಹೋಗಬೇಕು. ಗಂಗಾ ಫೋನ್ ಮಾಡಿದ್ಲು, ನನ್ನ ಮಗ ಅಳ್ತಾವನಂತೆ, ಬೇಗ ಹೋಗ್ತೀನಿ. ಹಾಂ ಸರಿ ಬಾವಾ.
ಯಾಕೆ ಪುನಿ, ಅವ್ರಿಗೆ ಗೊತ್ತಾಗ್ಬಾರ್ದ ಮ್ಯಾಟ್ರು ಮುಚ್ಚಿಟ್ಟಲ್ಲ, ಅವ್ರಿಗೂ ಗೊತ್ತಾಗಿದ್ರೆ ಸೌಮ್ಯಕ್ಕನ ಇನ್ನೂ ಚೆನ್ನಾಗಿ ನೋಡ್ಕೋತಿದ್ರಲ್ಲ.
ಬೇಡ, ಈ ವಿಚಾರ ಯಾರಿಗೂ ಗೊತ್ತಾಗೋದು ಬೇಡ, ಎಲ್ಲರೂ ಮನಸ್ಸಿಗೆ ನೋವು ತಗೋತಾರೆ. ಅದಕ್ಕೆ ಹೇಗಿದ್ರೂ ನಮ್ಗೆ ಇವಾಗ ಒಂದು ಪರಿಹಾರ ಅಂತ ಸಿಕ್ಕಿದೆಯಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡೋಣ. ಅಲ್ಲಿವರೆಗೂ ಯಾರಿಗೂ ಹೇಳೋದು ಬೇಡ, ಅವಳು ಆಪ್ರೇಷನ್ ಆಗೋವರೆಗೂ ನಾವು ಯಾರಿಗೂ ಹೇಳೋದು ಬೇಡ.
ನಡೀರಿ, ನಮಗೇನು ಸೌಮ್ಯಕ್ಕ ಹುಷಾರಾಗಿ ಬರ್ಬೇಕಷ್ಟೇ. ಆಯಿತು ನಡೀರಿ.
ಸರಿ ನಡಿ, ಮನೆಗಿರೋ ಡಾ ಆಧಾರ್ ಕಾರ್ಡು ಅವೆಲ್ಲ ತಗೊಂಡೋಗಿ ಪಾಸ್ಪೋರ್ಟು ವೀಸಾಗೆ ಅಪ್ಲೈ ಮಾಡ್ತೀನಿ.